ಸರ್ ನಮಸ್ಕಾರ, ಅದು EICHER PRO ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹೌದು ಸರ್, ಸೇಲ್ ಮಾಡ್ಬೇಕು ಸರ್ ನಾನು.
ಸರ್, ಮಾಡಲ್ ಎಷ್ಟು ಗಾಡಿದು?
2021 10ನೇ ತಿಂಗಳು ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ನಾನೇ ಓನರು, ನಾನೇ driver sir, owner cum driver.
Single owner, second owner ಗಾಡಿ?
Single owner sir.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
2,40,000 ಕಿಲೋಮೀಟರ್ ರನ್ ಆಗಿದೆ ಸರ್.
ಸರ್, ಟೈರೆಲ್ಲ ಎಸ್ಪೆಂಟ್ ಇದೆ ಗಾಡಿದು?
ಹಿಂದ್ಗಡೆ ಬ್ಯಾಕ್ ಸೈಡ್ ಎರಡು ಟೈರು ರಿಡಲ್ ಟೈರ್ ಹೊಸದು ರಿಡಲು.
ಹ್ಞೂ.
ಮುಂದೆ ಒಂದು ಟೈರ್ 50% ಐತೆ, ಇನ್ನೊಂದು 30% ಐತೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಚೆನ್ನಾಗೇನೈತೆ ಸರ್, ಪ್ರಾಬ್ಲಮ್ ಇಲ್ಲ, ನಾವು ಓಡಿಸ್ತಾ ಇದೀನಿ ಒಂದು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ರೆಡಿ ಮಾಡ್ತೀನಿ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ 6 ಲಕ್ಷ ಲೋನ್ ಐತೆ ಸರ್.
ಸರ್, ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನು?
ಇಲ್ಲ ಇಲ್ಲ, ಕ್ಲಿಯರ್ ಮಾಡಿ ಕೊಟ್ಬಿಡ್ತೀನಿ ಸರ್ ನಾನು. ಅದು ನನಗೆ ಅಂದರೆ ಏನು ಸರ್?
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾದ್ರು ಆಗಿದೆ ಸರ್ ಅದು?
ಇಲ್ಲ ಇಲ್ಲ ಇಲ್ಲ, ಏನು ತಗಲಿ ಏನಾಗಿಲ್ಲ. ಹೆಡ್ಲೈಟ್ ಒಂದು ಲೆಫ್ಟ್ ಸೈಡ್ನಲ್ಲಿ ಸ್ವಲ್ಪ ಹೋಗಿದೆ, ಹೆಡ್ಲೈಟ್ ಒಂದು ಚೇಂಜ್ ಮಾಡ್ಕೋಬೇಕು.
ಸರ್, ಎಲ್ಲಿ ಗಾಡಿ Location?
Location ಬಂದು ಸಕಲೇಶ್ಪುರ ಹಾಸನ ಸರ್ ಅದು. ಆದರೆ ನಾನು ಬಾಂಬೆ ಬೆಂಗಳೂರು ಓಡೋದು ಗಾಡಿ.
ನಿಮ್ಮ ಲೊಕೇಶನ್ನು ಇದು ಪಾಸಿಂಗ್ ಇರೋದಿಲ್ಲ ಹಾಸನ?
ಹೌದು ಹೌದು ಸರ್, ನಮ್ಮ ಮನೆ ಎಲ್ಲ ಇರೋದೆಲ್ಲ ಹಾಸನನೇ.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ನಾನು ಓನರ್ ಸರ್, ನಾವು ಓನರ್ ಮಾತಾಡೋದು.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಟ್ರಾನ್ಸ್ಫರು?
ತಗೊಂಡವ್ರು ಮಾಡಿಸ್ಕೋಬೇಕು ಸರ್ ಅದು.
ಸರ್, ಅದು ಲೋನ್ ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಇಲ್ಲ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ. ನನಗೆ ನನ್ನ ರೈಟ್ ಕೊಟ್ಟರೆ ತಗೊಂಡೋಗಿ ನಾನು ಲೋನಲ್ಲಿ ಕಟ್ಬಿಟ್ಟು
ಹ್ಞೂ.
NOC ತೆಗೆದು ಅವ್ರ ಹೆಸ್ರಲ್ಲಿ ಕೊಟ್ಬಿಡ್ತೀನಿ ಸರ್ ನಾನು.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
11 ಲಕ್ಷ ಸರ್.
ಅಷ್ಟು ಕೊಟ್ಟರೆ ಗಾಡಿ ಮೇಲೆ ಇರೋ ಲೋನೆಲ್ಲ ಕ್ಲಿಯರ್ ಮಾಡ್ತೀರಾ?
ಹೌದು ಸರ್, 11 ಲಕ್ಷ ಪೂರ, 1 ರೂಪಾಯಿ ಕಮ್ಮಿ ಇಲ್ಲ. 11 ಲಕ್ಷ ಕೊಟ್ಟರೆ ನಾನು ಹೋಗಿ 6 ಲಕ್ಷಕ್ಕೆ ಅವ್ರು ಕಟ್ಬಿಟ್ಟು ನಾನು NOC ತೆಗೆದು ಅವ್ರು ಕೊಟ್ಬಿಡ್ತೀನಿ ಸರ್ ಗಾಡಿ ಸಮೇತ.
ಹ್ಞೂ. ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಆಗ್ಬೋದು ಗಾಡಿ ರೇಟ್ ಫೈನಲ್ಲು?
ಫೈನಲ್ 10.5 ಸರ್, ಅದಕ್ಕಂತ 1 ರೂಪಾಯಿ ಕಮ್ಮಿ ಇಲ್ಲ ಸರ್.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡ್ರಿ.
ಆಯ್ತು ಸರ್, ಆಯ್ತು sir.
Okay, thank you sir.
ಹಾಂ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.